ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿ. Welcome back to my YouTube channel. ಇವತ್ತಿನ ವಿಡಿಯೋ ಏನು ಅನ್ನೋದು ನಿಮಗೆ ತಮ್ಮನೇಲಿ ನೋಡೇ ಗೊತ್ತಾಗಿರುತ್ತೆ. ಏನಂತ ಹೇಳಿದ್ರೆ, ಹಾಸ್ಪಿಟಲ್ ಬಿಲ್ಲು ಆಲ್ರೆಡಿ ಎಷ್ಟಾಗಿದೆ ಅಂತ. ನಾನು ಇಲ್ಲಿ ತನಕ 3 ಹಾಸ್ಪಿಟಲ್ ಚೇಂಜ್ ಮಾಡಿರೋದು, ಮೂರನೇ ಹಾಸ್ಪಿಟಲ್ ತೋರಿಸ್ಕೊಳ್ತಿರೋದು. ಫಸ್ಟು ನೇಟಸಲ್ಲಿ ತೋರಿಸ್ಕೊಳ್ತಿದ್ದೆ, ಅದು ಅರ್ಲಿ ಸ್ಕ್ಯಾನಿಂಗ್ ಅಷ್ಟೇ ಮಾಡಿದ್ದು. ಅದಾದಮೇಲೆ ಹುಷಾರಿರಲಿಲ್ಲ, ಆಗೊಂದು ಸಾರಿ ಹೋಗಿದ್ದೆ. ಅಲ್ಲಿ ನನಗೆ ಫಸ್ಟು ಅರ್ಲಿ ಸ್ಕ್ಯಾನಿಂಗ್ ಹೋದಾಗಲೇ ಒಂದು 5-6 ಸಾವಿರ ರೂಪಾಯಿ ಅಲ್ಲೇ ಆಗ್ಬೋಗಿತ್ತು ನನಗೆ. ಅರ್ಲಿ ಸ್ಕ್ಯಾನಿಂಗು ಪೂರ್ತಿ ಬ್ಲಡ್ಡು ಚೆಕಪ್ಪು ಅದೆಲ್ಲ. ಇನ್ನೊಂದು ಸರಿ ಥೈರಾಯ್ಡ್ ಚೆಕಪ್ಗೆ ಇನ್ನೊಂದು ಸರಿ ಬರ್ಕೊಟ್ರು, ಅದು ಮತ್ತು ಟ್ಯಾಬ್ಲೆಟ್ಸ್ಗಳು, ಅದಕ್ಕೊಂದಷ್ಟು ದುಡ್ಡು. ಅದಾದಮೇಲೆ ಇನ್ನೊಂದು ಸರಿ ಗ್ಯಾಸ್ಟ್ರಿಕ್ ಹೆವಿಯಾಗಿ ವಾಮಿಟು ಸಿಕ್ಕಾಬಟ್ಟೆ ಆಗ್ತಾಯಿದ್ದು, ತಿಂದಿದ್ದೆಲ್ಲ ವಾಮಿಟ್ ಮಾಡ್ತಿದ್ದೆ ಅಂತೇಳಿ ಒಂದು ಮಧ್ಯರಾತ್ರಿ ಒಂದು 11:30 12 ಗಂಟೆಲಿ ಹೋಗಿದ್ದೆ. ಆವಾಗ ಒಂದು 2-3 ಸಾವಿರ ಬಿಲ್ ಮಾಡಿದರು. ಅದಾದಮೇಲೆ ಇನ್ಫೆಕ್ಷನ್ ಆಗಿದೆ, ಯೂರಿನ್ ಇನ್ಫೆಕ್ಷನ್ ಅಲ್ಲ ಸಾರಿ, ಯೂರಿನಲ್ಲಿ ಬ್ಲಡ್ಡು ಹೋಗ್ತಿದೆ, ಅದನ್ನು ಏನೋ ಕಲ್ಚರ್ ಚೆಕ್ ಮಾಡಬೇಕು ಅಂದ್ಬಿಟ್ಟು ಅದು ರಿಪೋರ್ಟ್ ಬರೋಕ್ಕೆ ಎಷ್ಟು, ಅದು ಒಂದು 4-5 ದಿನ ಆಗುತ್ತೆ, ಕೊಟ್ಬಿಟ್ಟು ಹೋಗಿ ಅಂತ ಹೇಳಿದರು. ಅದಕ್ಕೆ 2,000ನ, ಅದಕ್ಕೊಂದು 2,000 ಇರಬೇಕು ಅನಿಸುತ್ತೆ. ಅದೊಂದು ರಿಪೋರ್ಟಿಗೆ ಪೇ ಮಾಡಿದ್ವಿ. ಅದಾದಮೇಲೆ ನಾನು ಹೋಗಲಿಲ್ಲ. ಅವತ್ತಿನ ದಿನವೇ ಇನ್ನೊಂದು ಸರಿ ಥೈರಾಯ್ಡ್ ಟೆಸ್ಟ್ ಮಾಡಿಸಿದ್ವಿ. ಟೋಟಲ್ ನನಗೆ ಫಸ್ಟು ಹಾಸ್ಪಿಟಲಲ್ಲೇ ಒಂದು 10,000 ರೂಪಾಯಿ ಮೇಲಾಗಿದೆ, ಒಂದು 12-13 ಸಾವಿರ ಆಗಿದೆಯೇನೋ. ನನ್ನ ಹತ್ರ ಬಿಲ್ಲಿಲ್ಲ, ನಾನು ಅಷ್ಟೊಂದು ಕೌಂಟ್ ಮಾಡ್ಕೊಂಡಿಲ್ಲ, ನೀವು ಇದರಲ್ಲೇ ಕೌಂಟ್ ಮಾಡ್ಕೋಬೋದು, ಅಂದಾಜು ಹೇಳ್ತಾ ಇರೋದು. ಅದಾದಮೇಲೆ ಚೇಂಜ್ ಮಾಡಿದೆ. ಮತ್ತು ಹುಷಾರು ತಪ್ಪಿ ಬೇರೆ ಹಾಸ್ಪಿಟಲ್ ಬಂದೆ, ಅಲ್ಲಿ ಕರೆಕ್ಟಾಗಿ ನೋಡಿಲ್ಲ ಅಂತ ಹೇಳಿದ್ನಲ್ಲ, ಇಲ್ಲೇ ನಿಯರ್ ಹಾಸ್ಪಿಟಲು, ಆ ಹಾಸ್ಪಿಟಲಲ್ಲಿ ತೋರಿಸಿದ್ದೆ. ಅಲ್ಲೂ ಕೂಡ ಅಷ್ಟೇ, ಎರಡನೇ ತಿಂಗಳಿಂದ ನಾನು 7 ಮಂತ್ ತನಕ ತೋರಿಸ್ಕೊಂಡಿದ್ದು, ಒಂದು 5 ತಿಂಗಳು ತೋರಿಸ್ಕೊಂಡೆ ಈ ಹಾಸ್ಪಿಟಲಲ್ಲಿ. ಅಲ್ಲಿಗೆ NT scan, anomaly scan and 7 ಮಂತ್ದು growth scan, ಈ 3 ಆಗೋ ತನಕ ನಾನು ಇಲ್ಲೇ ತೋರಿಸ್ಕೊಂಡಿದ್ದು. ಅದ್ರ ಜೊತೆಗೆ ಡಾಕ್ಟ್ರು ಬರ್ತಿರೋ ಅವ್ರ fees separate, gynaecologist monthly monthly checkup ಮಾಡೋಕ್ಕೆ ಬರ್ತಿದ್ರು, ಅವ್ರದ್ದು ಇದು. ಅದು ಬಿಟ್ಟರೆ ಟ್ಯಾಬ್ಲೆಟ್ಸ್ಗಳು ಮತ್ತು ಬ್ಲಡ್ ಚೆಕಪ್ದು ರಿಪೋರ್ಟ್ಗಳು ಫುಲ್ಲು ಇವರು ಒಂದು ಸಾರಿ ಮಾಡಿಸಿದ್ರು. ಅದಾದಮೇಲೆ ಇನ್ನೂ 2 ಸಾರಿ ಮಾಡಿಸಿದ್ರು. ನಂಗೆ ಥೈರಾಯ್ಡ್ ಇದ್ದಿದ್ದರಿಂದ ಇದೆಯಾ ಬಿಡಿಸ್ತಿತ್ತಲ್ಲ ಮಾತ್ರೆ, ಅದು ಜಾಸ್ತಿ ಆಗಿದೆಯಾ ಇಲ್ವಾ ಅಂತ ಅದೊಂದು 2 ಸಾರಿ ಚೆಕ್ ಮಾಡಿಸಿದ್ರು. ಅದಾದಮೇಲೂ ಕೂಡ ನನಗೆ ಮತ್ತೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಿ ಅವಾಗೊಂದು 2 ಸರಿ ನಾನು ಹೋಗಿ ಒಂದು 2-3 ಅವರ್ ಅಡ್ಮಿಟ್ ಆಗಿದೆ. ಸೊ ಅದೊಂದಷ್ಟು ಚಾರ್ಜು ಟ್ಯಾಬ್ಲೆಟ್ಸ್ದು. ಅದಾದಮೇಲೆ ಇನ್ನೇನು, ಇನ್ನು ಸ್ಕ್ಯಾನಿಗಳದ್ದು ಒಂದಷ್ಟು ದುಡ್ಡು, ಸ್ಕ್ಯಾನಿಂಗ್ ಬರ್ಕೊಡ್ತಾರಲ್ಲ ಅದು ಸಪ್ರೇಟ್ ಒಂದಷ್ಟು ದುಡ್ಡು. ಒಟ್ಟು ಇಲ್ಲಿನೂ ಕೂಡ ಒಂದು ನನಗೆ ಗೊತ್ತಿರೋದನ್ನ ನೆನ್ಪಿಟ್ಕೊಂಡು ಅಂದಾಜು ಮಾಡಿದ್ರೆ ಒಂದು 25, 26,000 ಅನ್ಕೋತೀನಿ. ಇಲ್ಲ ಅದಕ್ಕಿಂತ ಜಾಸ್ತಿ ಆಗಿದೆಯೋ ಏನೋ ನನಗೆ ಗೊತ್ತಿಲ್ಲ. ನಾನು ಅಷ್ಟೊಂದು ನನ್ನ ಲೆಕ್ಕ ಹಾಕಿಲ್ಲ, ಬಿಲ್ಲೆಲ್ಲ ಇಟ್ಕೊಂಡೇ ಇಲ್ಲ ನಾನು. ಒಂದು 26,000 ನನಗೆ ಲೆಕ್ಕ ಸಿಕ್ತು. ಸುಮ್ಮನೆ ಹಾಗೇ ಲೆಕ್ಕ ಹಾಕಬೇಕಾದ್ರೆ ಒಂದು 26,000 ಅಷ್ಟು ಲೆಕ್ಕ ಸಿಕ್ತು. ಅದಾದಮೇಲೆ ನಾನು ಈ ಹಾಸ್ಪಿಟಲ್ ಯಾಕೆ ಚೇಂಜ್ ಮಾಡಿದೆ ಅಂತಲೂ ಕೂಡ ನಿಮಗೆ ಹೇಳಿದ್ದೀನಿ ವಿಡಿಯೋದಲ್ಲಿ, ನೋಡಿಲ್ದಿದ್ದವ್ರು ಹೋಗಿ ನೋಡ್ಬೋದು. ಅದಾದಮೇಲೆ ನಾನೀಗ ಮೂರನೇ ಹಾಸ್ಪಿಟಲ್, ಮಾಮೂಲಿ ನಾನು ಎಲ್ಲಿ ಡೆಲಿವರಿ ಮಾಡಿಸ್ಕೋಬೇಕು ಅಂದ್ಕೊಂಡಿದ್ದೆ ಸೇಮ್ ಅದೇ ಹಾಸ್ಪಿಟಲು. ಫಸ್ಟು ಪ್ರೆಗ್ನೆನ್ಸಿಲೂ ನಂದು ಡೆಲಿವರಿ ಅಲ್ಲೇ ಕೂಡ ಆಗಿದ್ದು. ಸೊ ಈ ಸರಿನೂ ಕೂಡ ಅದೇ ಹಾಸ್ಪಿಟಲ್ಗೆ ಹೋಗ್ತಿರೋದು. ಅಲ್ಲಿ ಫಸ್ಟು ಹೋದಾಗ್ಲೇ ನನಗೆ ಸ್ಕ್ಯಾನಿಂಗ್ ಎಲ್ಲ ಬರ್ಕೊಟ್ಬಿಟ್ರು. ಪೂರ್ತಿ ಬ್ಲಡ್ ಚೆಕಪ್ಪು ಮತ್ತು 7 ಮಂತದ್ದು ಅಲ್ಲಿ ಸರಿಯಾಗಿ ಸ್ಕ್ಯಾನ್ ಎಲ್ಲ ಮಾಡಿಲ್ಲ ಅಂತೇಳಿ ಅದಕ್ಕೂ ಕೂಡ ನನಗೆ ಮತ್ತೆ ರಿಪೀಟ್ ಸ್ಕ್ಯಾನಿಂಗ್ ಬರ್ಕೊಟ್ರು. ಅದಾದಮೇಲೆ ಅವ್ರ ಫೀಸು, ಒಂದಷ್ಟು ಟ್ಯಾಬ್ಲೆಟ್ಗಳು ಎಕ್ಸ್ಟ್ರಾ ಆ್ಯಡ್ ಆಯಿತು. ಮತ್ತು ಬ್ಲಡ್ ಇಂಜೆಕ್ಷನ್ ತೊಗೋಬೇಕಿತ್ತು, ಇಂಜೆಕ್ಷನ್ ತೊಗೊಂಡೆ, ಬ್ಲಡ್ ಇಂಜೆಕ್ಷನ್ನು. ಆಮೇಲೆ ಮತ್ತೆ ಎಕೋ ಟೆಸ್ಟು, ಅದ್ಯಾವುದೋ ಒಂದು ಯೂರಿನ್ ಅದೇನೋ ಪರ್ಸಲ್ ಜಾಸ್ತಿ ಆಗಿದೆ ಅಂತೇಳಿ ಅದ್ಯಾವುದೋ ಒಂದು ಟೆಸ್ಟು, ECG test, ಅದ್ರ ಜೊತೆಗೆ ಮತ್ತೆ ಇಂಜೆಕ್ಷನ್ ಎಲ್ಲ ಮಾಡಿದ್ರಲ್ಲ ಬಟ್ ಬ್ಲಡ್ ಜಾಸ್ತಿ ಆಗೋದು, ಅದನ್ನು ಚೆಕ್ ಮಾಡೋಕ್ಕೆ ಒಂದು 15 ಡೇಸ್ ಬಿಟ್ಟು ಮತ್ತೆ ಬ್ಲಡ್ ಚೆಕಪ್ಪಿಗೆ ಬರ್ಕೊಟ್ಟಿದ್ರು. ಅದೊಂದಷ್ಟು. ಮತ್ತು ಇನ್ನೊಂದು ಕೆಲವೊಂದಷ್ಟು ಎಕ್ಸ್ಟ್ರಾ ಟ್ಯಾಬ್ಲೆಟ್ಗಳೆಲ್ಲ ಬರ್ಕೊಟ್ರು. ಅದ್ರದ್ದು ಒಂದಷ್ಟು ದುಡ್ಡು ಆಗಿದೆ. ಮತ್ತು ನೆಕ್ಸ್ಟು ವೀಕು ಹೇಳಿದ್ದಾರೆ ಇನ್ನು ನನಗೆ 9 ಮಂತದ್ದು ಸ್ಕ್ಯಾನ್ ಆಗಬೇಕು ಇನ್ನೊಂದು, ಅದು ಲಾಸ್ಟ್ ಸ್ಕ್ಯಾನು, ಅದೊಂದು ಸ್ಕ್ಯಾನ್ ಇದೆ. ಅದ್ರ ಜೊತೆಗೆ ಬ್ಲಡ್ಡು ಒಂದೇ ಪಾಯಿಂಟೆಲ್ಲ ಜಾಸ್ತಿ ಆಗಿರೋದು, ಅದ್ರದ್ದು ಮತ್ತೆ ಇಂಜೆಕ್ಷನ್ ತೊಗೋಬೇಕು ನಾನು, ಅದ್ರದ್ದು ಒಂದು 4,000 ಅಷ್ಟು ಚಾರ್ಜ್ ಆಗುತ್ತೆ. ಸೊ ಇದೆಲ್ಲ ಆದ್ರೂ ಇನ್ನು ನನಗೆ 3 ಡೇಸ್ಗೆ ಒಂದ್ಸರಿ ಬರೋಕ್ಕೆ ಹೇಳ್ತಾರೆ. 9 ಮಂತ್ಸ್ ಕಂಪ್ಲೀಟ್ ಆಯ್ತಲ್ವಾ, 1 ವೀಕ್ ಒಂದ್ಸರಿ, ಒಂದು 15 ದಿನ ಆದಮೇಲೆ ಡೆಲಿವರಿ ನಿಯರ್ ಇದೆ, ನಂಗೊಂದು 3 ಡೇಸ್ ಬಿಟ್ಟು ಬರೋದು, ಆ ಥರ ಎಲ್ಲ ಇರುತ್ತೆ. ಸೊ ನಂಗೆ ಆಲ್ರೆಡಿ ಇವಾಗ ಎಷ್ಟಾಗ್ಬಿಟ್ಟಿದೆ ಅಂದರೆ, ಇದೆಲ್ಲ ನೀವೇ ಕೌಂಟ್ ಮಾಡ್ಕೊಳ್ಳಿ, ನಾನು ಹೇಳಿದ್ನ ನನಗೆ ಗೊತ್ತಿರೋ ಪ್ರಕಾರ ಇಷ್ಟು ಹೇಳಿದ್ರಲ್ಲೇ ನನಗೆ ಆಲ್ರೆಡಿ ಎಷ್ಟಾಗಿದೆ ಅಂದರೆ ಹತ್ತತ್ರ 50,000 ಆಗೋಗಿದೆ. ನೆಕ್ಸ್ಟ್ ಕೊಡೋದನ್ನೂ ಸೇರಿಸ್ಕೊಂಡ್ರೆ ಎಷ್ಟಾಗುತ್ತೋ ಗೊತ್ತಿಲ್ಲ. 45,000 to 50,000 already ನಾನು ಈ ಒಂದು 9 ತಿಂಗಳಲ್ಲಿ ನಾನು ಪ್ರೈವೇಟ್ ಹಾಸ್ಪಿಟಲ್ಲಿ ಅಲ್ಲಿ ಇಷ್ಟು ಖರ್ಚು ಮಾಡಿಬಿಟ್ಟಿದ್ದೀನಿ. ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಿರೋ ಇಷ್ಟು ಖರ್ಚೇ ಆಗ್ತಿರ್ಲಿಲ್ಲ. ಬಟ್ ಅಲ್ಲಿ ಏನಂದರೆ ಸರಿಯಾದ ಎಲ್ಲ ಕಡೆ ಎಲ್ಲ ಒಂದೇ ಥರ ಇರೋಲ್ಲ, ಸರಿಯಾಗಿ ನೋಡಲ್ಲ, ಆ ಥರದ್ದೆಲ್ಲ ಇರುತ್ತೆ. ಬಟ್ ನಾನು ಫಸ್ಟ್ ಪ್ರೆಗ್ನೆನ್ಸಿಲೂ ಪ್ರೈವೇಟಲ್ಲೇ ತೋರಿಸ್ಕೊಂಡಿರ್ತಿದ್ರಿಂದ ಸೊ ಈ ಸರಿ ನಾನು ಪ್ರೈವೇಟಲ್ಲೇ ತೋರಿಸ್ಕೊಳ್ತಾ ಇರೋದು. ಸೊ ಇಷ್ಟು ಖರ್ಚಾಗಿದೆ ನನಗೆ, ಹತ್ತತ್ರ 50,000 ಆಲ್ರೆಡಿ ಈಗಲೇ ಇಷ್ಟಾಗಿದೆ. ನೆಕ್ಸ್ಟು ನೋಡಬೇಕು ಡೆಲಿವರಿಗೆಲ್ಲ ಏನು ಚಾರ್ಜ್ ಮಾಡ್ತಾರೆ, ಅದೆಲ್ಲ ಏನು ಕಾಸ್ಟ್ ಆಗುತ್ತೆ, ಅದೆಲ್ಲನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸದ್ಯಕ್ಕೆ ನನಗೆ ಇವಾಗ ಇಲ್ಲಿ ತನಕ ಖರ್ಚಾಗಿರೋದು 45,000ರಿಂದ 50,000. ನಾನು ಹೇಳಿದ್ರಲ್ಲ ನೀವೇ ಕೌಂಟ್ ಮಾಡಿಕೊಂಡ್ರೆ ಗೊತ್ತಾಗುತ್ತೆ ಎಷ್ಟಾಗಿರುತ್ತೆ ಏನು ಅಂತ. ಟ್ಯಾಬ್ಲೆಟ್ಗಳೇ ಅಷ್ಟೇ, ಟ್ಯಾಬ್ಲೆಟು ಮಂತ್ಲಿ 1000, 1500 ಆಗುತ್ತೆ. ಬರೀ ಕ್ಯಾಲ್ಸಿಯಮ್ಮು ಮತ್ತು ಪೋಲಿಕ್ ಆಸಿಡ್ ಟ್ಯಾಬ್ಲೆಟ್ ಇದೆಯಲ್ಲ ಅದಕ್ಕೇ ಅಷ್ಟಾಗ್ಬಿಡುತ್ತೆ. ಅದು ಬಿಟ್ಟು ನಾನು ಬೆಳಗ್ಗೆ ಟೈಮ್ 4 ಟ್ಯಾಬ್ಲೆಟ್ ತೊಗೊಳ್ತೀನಿ, ಮಧ್ಯಾಹ್ನ ಒಂದೇ ತೊಗೊಳ್ಳೋದು, ರಾತ್ರಿ ಎರಡು ಟ್ಯಾಬ್ಲೆಟ್ ತೊಗೊಳ್ತೀನಿ. ಇದಿಷ್ಟು. ಅದು ಬಿಟ್ಟು ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ಸು ಮತ್ತು ಅದ್ರದ್ದು ಟಾನಿಕ್ಸು, ಆಮೇಲೆ ವಿಟಮಿನ್ ಇಂಜೆಕ್ಷನ್ ಎಲ್ಲ ತೊಗೊಂಡಿದ್ದೆ. ಅದು ತುಂಬ ಇದೆ. ಮತ್ತು ಇನ್ನೊಂದು ವಿನಾಯಕ ಹಾಸ್ಪಿಟಲಲ್ಲಿ ಹೋಗಿ ತೋರಿಸಿದೆ ಮಧ್ಯೆ ಒಂದು ಸರಿ, ಆ ಊರು ಅಲ್ಲಿಗೆ ಹೋಗಿ ಮಂಡ್ಯದಲ್ಲಿ ತೋರ್ಸೋಕ್ಕಾಗಲ್ಲ ಅಂತ. ಸೊ ಹೀಗೆ ಇಷ್ಟೊಂದು ಇದೆ. ನಾನು ಹೇಳಿದ್ರಲ್ಲೇ ನೀವು ಕೌಂಟ್ ಮಾಡಿಕೊಂಡ್ರೆ ಸುಳ್ಳು ಹೇಳೋ ಅವಶ್ಯಕತೆ ಇಲ್ಲ, ಇದರಲ್ಲೇ ಗೊತ್ತಾಗ್ಬಿಡುತ್ತೆ ಎಷ್ಟು ಖರ್ಚಾಗಿದೆ ಏನು ಅಂತ. ಇನ್ನು ಡೆಲಿವರಿ ಅಷ್ಟೊತ್ತಿಗೆ ಇನ್ನು ಎಷ್ಟೆಷ್ಟು ಖರ್ಚು ಬರುತ್ತೆ ಗೊತ್ತಿಲ್ಲ. ಮಾಮೂಲಿ ಅವ್ರದ್ದು ಫೀಸ್ಗಳೆಲ್ಲ ಇರುತ್ತಲ್ಲ, ಡಾಕ್ಟ್ರ್ ಫೀಸು, ಅಲ್ಲಿ ಫೀಸು, ಇಲ್ಲಿ ಫೀಸು, ಇಲ್ಲಿ ಹೋಗ್ತಿದ್ದೀನಲ್ಲ ಅವ್ರ ಗೈನಕಾಲಜಿಸ್ಟ್ ಫೀಸು, ಹಿಂಗೆಲ್ಲ ಆಗಿರುತ್ತೆ. ಇದೇ ಥರ ನಾನು ಹೇಳಿದ್ದನ್ನ ನೀವು ಹಾಗೇ ಅಂದಾಜಲ್ಲೇ ಕೌಂಟ್ ಮಾಡಿದ್ರೂ 40ರಿಂದ 50 ಸಾವಿರ ಆಲ್ರೆಡಿ ಪೇ ಮಾಡಿಬಿಟ್ಟಿದ್ದೀನಿ. ಅಯ್ಯಪ್ಪ, ಪೇ ಆಗಿರೋದು ಒಂದು ಕಡೆ ಆದರೆ ಹಾಸ್ಪಿಟಲ್ ಸುತ್ತಿ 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 ಸಾಕಾಗ್ಬಿಟ್ಟೈತೆ. ಎಷ್ಟೊತ್ತಿಗೆ ಸಾಕು ನನಗೆ ಹಾಸ್ಪಿಟಲ್ ಸವಾಸನೆ ಬೇಡ ಅನಿಸ್ಬಿಟ್ಟೈತೆ. ಇಲ್ಲಿಂದ ಹೋಗಿ ಬರೋದೆಲ್ಲ ಮಾಡ್ತಿದ್ದೀನಲ್ಲ, ಅದಕ್ಕೆ ಸಿಕ್ಕಾಪಟ್ಟೆ ಸ್ಟ್ರೈನ್ ಅಂತ ಕೂಡ ನನಗನ್ಸುತ್ತೆ. ಜಾಸ್ತಿ ಹೊತ್ತು ಕುತ್ಕೊಳ್ಳೋಕ್ಕಾಗಲ್ಲ, ಪ್ರೆಷರ್ ಬೀಳುತ್ತಲ್ಲ, ಅದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ. ಸೊ ಅದನ್ನು ಯಾರು ಅನುಭವಿಸಿರ್ತಾರೆ ಅವ್ರಿಗೆ ಮಾತ್ರ ಅದೇನು ಅಂತ ಅರ್ಥ ಆಗೋದು. ಕೆಲವ್ರಿಗೆ ಆ ಥರದ್ದೇನೂ ಇರಲ್ವಲ್ಲ, ಹೇ ಇವಳಿಗೇನು ನಮಗೇನಾಗಿಲ್ವಾ ಅನ್ನೋ ಥರ ಕಮೆಂಟ್ ಮಾಡ್ತಾರೆ. ಈಸಿಯಾಗಿ ನಾವೆಲ್ಲ ಮಾಡೋದಾತೇನೆ, ಬಟ್ ಎಲ್ಲರ ಬಾಡಿನೂ ಎಲ್ರಿಗೂ ಸಿಚುಯೇಷನು ಒಂದೇ ಥರ ಇರಲ್ಲ. ಹಾಗಾಗಿ ಮಾತಾಡೋಕ್ಕೆ ಹೋಗ್ಬಾರ್ದು ಅನ್ನೋದನ್ನು ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ತನಕ ನನಗೆ 45ರಿಂದ 50 ಸಾವಿರ ಆಗಿದೆ, ಬರೀ ಚೆಕಪ್ ಮಾಡಿಸೋದು, ಇಂಜೆಕ್ಷನ್ ತೊಗೊಳೋದು, ಸ್ಕ್ಯಾನಿಂಗ್ ಮಾಡಿಸೋದು, ಇಷ್ಟಕ್ಕೇ. ನೆಕ್ಸ್ಟ್ ಡೆಲಿವರಿಗೆಲ್ಲ ಎಷ್ಟು ಚಾರ್ಜ್ ಮಾಡ್ತಾರೆ ಏನು ಅನ್ನೋದನ್ನು ನೆಕ್ಸ್ಟ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇದೊಂದು ವಿಷಯ ಹೇಳಬೇಕಿತ್ತು. ಆದರೂ ಇಷ್ಟೊಂದು ಖರ್ಚು, ಯಪ್ಪ ಶಿವ ಅಂತ ಅನಿಸುತ್ತೆ. ಏನು ಮಾಡೋಕ್ಕಾಗಲ್ಲ ಅಲ್ಲ, ನಮಗಿಂತ ಜಾಸ್ತಿ ಖರ್ಚು ಮಾಡೋರೆಲ್ಲ ಇರ್ತಾರೆ, ಖರ್ಚು ಮಾಡದೇ ಇರೋರು ಇರ್ತಾರೆ. ಸೊ ಅದ್ರ ಬಗ್ಗೆ ಎಲ್ಲ ಮಾತಾಡೋಕೆ ಹೋಗ್ಬಾರ್ದು. ಇಷ್ಟು ಖರ್ಚಾಗಿದೆ ನಂದು. ಸೊ ಇಷ್ಟೇ ಈ ವಿಡಿಯೋ. ಇದೊಂದು ವಿಷಯ ತಿಳಿಸೋಣ ಅಂತ ವಿಡಿಯೋ ಮಾಡಿದ್ದು. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಆಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ ನೋಡಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ಕೆಲವರು ಪ್ರೈವೇಟಲ್ಲಿ ತೋರಿಸ್ಕೊಂಡಿದ್ರು ಕೂಡ ಅಷ್ಟು ಖರ್ಚಾಗಿರಲ್ಲ. ಯಾಕೆಂದರೆ ಅವರು ಗ್ಯಾಸ್ಟ್ರಿಕ್ ಇದು ನನ್ನ ಮಧ್ಯ ಮಧ್ಯೆ ಎಲ್ಲ ಹೆಲ್ತ್ ಅಪ್ಸೆಟ್ ಆಗಿದೆಯಲ್ಲ, ನಂಗೆ ಅದರದ್ದೇ ಒಂದು 10,000 ಹೋಗಿರುತ್ತೆ. ಅದೆಲ್ಲ ಚೆನ್ನಾಗಿರೋರಿಗೆ ಇಷ್ಟು ಖರ್ಚಾಗಿರಲ್ಲ. ಮಾಮೂಲಿ ಸ್ಕ್ಯಾನಿಂಗು, ಡಾಕ್ಟ್ರ್ ಫೀಸು, ಟ್ಯಾಬ್ಲೆಟ್ಸ್ ಇದಾಗಿರುತ್ತೆ. ಬಟ್ ನನಗೆ ಗ್ಯಾಸ್ಟ್ರಿಕ್ಕೇ ಇಲ್ಲ ಅಂದ್ರೂ ನಾಲ್ಕೈದು ಸಾರಿ ಹೋಗಿ ತೋರಿಸಿದ್ದೀನಿ. ಒಂದು 10,000 ರೂಪಾಯಿ ಮೇಲೇ ಇದಕ್ಕೇ ನಾನು ಡ್ರಿಪ್ಸು, ಮಾತ್ರೆ, ಟಾನಿಕು, ಇಂಜೆಕ್ಷನು ಹಾಕಿ ಹಾಕಿ ಮಲಗಿಸಿ ಮಲಗಿಸಿ ಇದಕ್ಕೆ ಒಂದು 10,000 ರೂಪಾಯಿ ಮೇಲೆ ನನಗೆ ಖರ್ಚಾಗಿದೆ. ಸೊ ಹಂಗಾಗಿ ಅಷ್ಟು ಬೀಳ್ತಾ ಇದೆ. ಇನ್ನು ಕೆಲವ್ರಿಗೆ ಅದೆಲ್ಲ ಇಲ್ಲ ಅಂದರೆ ಅದು ಅಷ್ಟೊಂದು ಏನು ಬೀಳಲ್ಲ. ಅಷ್ಟೇ, ಬಾಯ್.